ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ-ಧಾರವಾಡ ಕೈಗಾರಿಕೆ ಪ್ರದೇಶಕ್ಕೆ ನೀರು ಪೂರೈಸುವ ಯೋಜನೆ ತೀವ್ರ ವಿರೋಧ ವ್ಯಕ್ತವಾಗಿದ್ದು, ಯೋಜನೆ ಕೈಬಿಡುವಂತೆ ಕೈಗಾರಿಕಾ ಉದ್ಯಮಿಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದರೆ, ಮತ್ತೊಂದೆಡೆ ಸಾಮಾಜಿಕ ಜಾಲತಾಣದಲ್ಲಿ ಯೋಜನೆ ವಿರೋಧಿಸಿ ಅಭಿಯಾನ ಆರಂಭಗೊಂಡಿದೆ. ಬೆಳಗಾವಿ ಮಹಾನಗರ ಸೇರಿ 10 ತಾಲೂಕಿನ ಹಳ್ಳಿಗಳು, ಬಾಗಲಕೋಟೆ ಜಿಲ್ಲೆಯ ಜನರು ಹಿಡಕಲ್ ಜಲಾಶಯದ ನೀರಿನ ಮೇಲೆ ಹೆಚ್ಚು ಅವಲಂಬಿತವಾಗಿವೆ. ಪ್ರತಿ ವರ್ಷ ಬೇಸಿಗೆ ಕಾಲದಲ್ಲಿ ಕುಡಿಯುವ ನೀರಿನ ಅಭಾವ ಎದುರಿಸುತ್ತಿದೆ. ಇಂತಹ ಸಂದರ್ಭದಲ್ಲಿ ಧಾರವಾಡ ಕೈಗಾರಿಕೆ ಪ್ರದೇಶಗಳಿಗಾಗಿ ಹಿಡಕಲ್ ಜಲಾಶಯದಿಂದ ನೀರು ಪೂರೈಸುವ ಯೋಜನೆ ಕೂಡಲೇ ಕೈಬಿಡಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಕೈಗಾರಿಕಾ ಉದ್ಯಮಿಗಳು ಎಚ್ಚರಿಸಿದ್ದಾರೆ.
ನಾನು Sridhar Upen, President, Small Scale Industry Association, Belgaum. ಎಲ್ಲರಿಗೂ ನಮಸ್ಕಾರ. ಈ ಮಾಹಿತಿ ಒಂದು ಸಿಕ್ಕಿದೆ. ಇದು ನೀರು ಹಿಡಕಲ್ ಡ್ಯಾಮ್ ವಾಟರ್ ಅದನ್ನ ಹುಬ್ಬಳ್ಳಿಗೆ ಇಂಡಸ್ಟ್ರಿಯಲ್ ಏರಿಯಾಗೆ ಟ್ರಾನ್ಸ್ಫರ್ ಮಾಡ್ಬೇಕಂತ ಹೇಳಿ ಅವ್ರೇನೋ ಪೈಪ್ಲೈನ್ ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ಸಂಬಂಧಪಟ್ಟ ವಿಷಯಕ್ಕೆ ನಾನು ಮಾತಾಡಬೇಕಾಗಿದೆ. ಈಗ ನಮ್ಮ ಬೆಲ್ಗಾಂ ಇಂಡಸ್ಟ್ರೀಸ್ ಅಥವಾ ಬೆಲ್ಗಾಂ ನಗರದಲ್ಲಿ ಇವರು ರಾಜ್ಯ ಸರ್ಕಾರದವರು ಒಂದು 20, ಒಂದು 10-15 ವರ್ಷ ಆಯ್ತು ಈ ಹೇಳಿ ನಾವು 24 ಅವರ್ಸ್, 24 ತಾಸು ವಾಟರ್ ನೀರು ಕೊಡ್ತೇವೆ ಅಂತ ಹೇಳಿ, ಡೊಮೆಸ್ಟಿಕ್ ಆಗಲಿ ಇಂಡಸ್ಟ್ರಿ ಒಳಗೆ ಆಗಲಿ. ಇನ್ನೂವರೆಗೂ 10 ವರ್ಷ ಆಯಿತು, ಇನ್ನೂವರೆಗೂ ಯಾವ ಏರಿಯಾಗೂ 24 ಅವರ್ಸ್ ವಾಟರ್ ಸಪ್ಲೈ ಆಗಿಲ್ಲ ಬೆಲ್ಗಾಮ್ನಲ್ಲಿ. ಅದು ಯಾಕಾಗಿಲ್ಲ ಅದು ಮಾತು ಬೇರೆ. ಇನ್ನೊಂದಂದ್ರೆ ಈಗ ನಮ್ಮಲ್ಲಿ ಇರೋದು ಒಂದು ರಾಕಸ್ಕೋಪ್ ವಾಟರ್ ರಿಸರ್ವಾಯರ್ ಮತ್ತೊಂದು ಇರೋದು ಒಂದು ಸೆಕೆಂಡ್ ಒನ್ ಇದು ಹಿಡ್ಕಲ್. ನಾವು ನೀರು ಕೊಡಬೇಡ ಅಂತ ನಾವೇನು ಹೇಳಂಗಿಲ್ಲ, ನೀವು ನೀರು ಕೊಡ್ರಿ. ಹುಬ್ಬಳ್ಳಿ ಅವ್ರೇನು ನಮ್ಮವ್ರೇನು ಬೇರೆದವರಲ್ಲ, ಅಥವಾ ನಮ್ಮ ರಾಜ್ಯದ ಬಾಜುಕು ನೇಬರಿಂಗ್ ಸಿಟಿ ಆಗಿರ್ಬೋದು, ಅವರು ನಮ್ಮ ಗತಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ಬೋದು, ದಯವಿಟ್ಟು ಕೊಡಿ, ನಾವು ಇಲ್ಲ ಅನ್ನಂಗಿಲ್ಲ. ಆದರೆ ಫಸ್ಟ್ ನಮ್ದು ಪೂರೈಕೆ ಏನಿದೆ, ನಮ್ಮಲ್ಲಿ ನೀರು ಅಷ್ಟಿದೆಯಾ, ನಮ್ಮ ನೀರಿಗೆ ನಮ್ಮ ಜನರಿಗೆ ನೀರು ಆಗುತ್ತಾ, ಅಥವಾ ನಮ್ಮ ನಾಯಕರು ಯಾರು ಇದಾರೋ ಆ ನೀರು ಬಿಡ್ಲಿಕ್ಕೆ ಅಥವಾ ನೀರದ್ದು ಇದನ್ನ ಮಾಡ್ಲಿಕ್ಕೆ, ನೀರದ್ದು ಕಾರ್ಪೊರೇಷನ್ ವಾಟರ್ ಆಗ್ಲಿ ಅಥವಾ ಅಫಿಷಿಯಲ್ಸ್ ಆಗ್ಲಿ ಅಥವಾ ನಮ್ಮ MLA ಸಾಹೇಬರುಗಳಾಗ್ಲಿ ಅಥವಾ ಮಂತ್ರಿಗಳಾಗ್ಲಿ, ಅವರನ್ನು ಒಂದ್ ಸ್ವಲ್ಪ ಚರ್ಚೆ ಮಾಡಿ ನೋಡ್ಕೊಳ್ಳಿ ಈ ನಮ್ ಕಡೆ ನೀರು ಸಾಕಷ್ಟು ಆಗಿದೆಯೋ ಇಲ್ಲೋ ಅಂತ ಹೇಳಿ. ಅದು ಮಳೆಗಾಲದಲ್ಲಿ ನೋಡಿ ಉಪಯೋಗ ಇಲ್ಲ, ಬೇಸಿಗೆಗಾಲದಲ್ಲಿ ನೋಡಬೇಕು. ಈ 4 ತಿಂಗಳಲ್ಲಿ ಫ್ರಮ್ ಮಾರ್ಚ್ ಟು ಜೂನ್ ಮಟ ಅವಾಗ ನಮಗೆ ನೀರು ಪೂರೈಕೆ ಎಲ್ಲ ಹಳ್ಳಿಗಳಿಗೆ ಆಗುತ್ತಾ, ಎಲ್ಲ ತಾಲೂಕಾ ಪ್ಲೇಸ್ಗೆ ಆಗುತ್ತಾ, ಅಥವಾ ನಮ್ಮ ಇಡೀ ಬೆಳಗಾಂ ಡಿಸ್ಟ್ರಿಕ್ಟ್ಗೆ ಆಗುತ್ತಾ, ಎಲ್ಲ ಫಸ್ಟ್ ಇದನ್ನೆಲ್ಲ ಚೆಕ್ ಮಾಡಿಕೊಂಡು ಆಮೇಲೆ ನೀರು ಉಳಿದ್ರೆ ಹೌದಪ್ಪ ನಮ್ ನೀರು ವೇಸ್ಟೇಜ್ ಆಗುತ್ತೆ, ಅದಕ್ಕೆ ನೇಬರಿಂಗ್ ಸಿಟಿಗೆ ನೇಬರಿಂಗ್ ಸ್ಟೇಟಿಗೆ ಕೊಟ್ರೆ ನಮಗೇನು ತೊಂದರೆ ಇಲ್ಲ ಅಂತಂದ್ರೆ ದಯವಿಟ್ಟು ಕೊಡಿ.
ಇವತ್ತು ಒಂದು ಸುದ್ದಿ ಬಂತ್ ನಮಗಂದ್ರೆ ಏನಂದ್ರೆ, ಬೆಳಗಾವಿ ಹಿಡ್ಕಲ್ ನೀರನ್ನು ಹುಬ್ಳಿ KIADB ಲ್ಯಾಂಡಿಗೆ ಇವರು ಒಂದು ಪೈಪ್ಲೈನ್ ಮೂಲಕ ಅಲ್ಲಿ ಒಯ್ತೇನಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು. ಈಗಿಂದ ಒಂದು ಬೇರೆ ರಿಯಾಲಿಟಿ ಏನಂದ್ರೆ, ಬೆಳಗಾವಿಯಾಗ ಕುಡಿಯಾಕ ನೀರಿಲ್ಲ ನಮಗ್ ಸದ್ಯ. ಬೆಳಗಾವಿಯಲ್ಲಿ ಕುಡಿಯಾಕ ನೀರಿಲ್ದಾಗ ಲಾಸ್ಟಿಗೆ ನಮ್ಗ ಯಾವಾಗ ಆಲ್ಮೋಸ್ಟ್ ಬರಗಾಲ ಬಿದ್ದಿದಾಗ ಕೆಸರು ನೀರು ಬರ್ತಿರ್ತೈತೆ ನಮ್ಮ ಮನೆಗೆ ಒಳಗೆ. ಸೊ ಅಂತ ಟೈಮ್ದಾಗ ಹಿಡಕಲ್ ನೀರು ನಮ್ಗ ಸಫಿಶಿಯಂಟ್ ಆಗಂಗಿಲ್ಲ. ಅವಾಗ ಅದನ್ನ ಹುಬ್ಳಿ ಒಯ್ದದಂದ್ರ ಇದೊಂದು ಇದಂತ ದೊಡ್ಡ ಅಪರಾಧ, ದೊಡ್ಡ ತಪ್ಪಂತ ನಾವು ಹೇಳ್ಬೋದು. ಯಾಕಂದ್ರ ಬೆಳಗಾವ್ದಾಗ ನಾವು ಬೋರ್ ಹೊಡ್ಸತ್ತೀವಿ ಮತ್ತು ಎಲ್ಲಾ ಕಾರ್ಪೊರೇಷನ್ ಕಡೆಯಿಂದ ಟ್ಯಾಂಕರ್ ಕೊಡ್ರಿ ಅಂತ ಹೇಳಿ ಮಂದಿ ಹೋಗಿ ಮನವಿ ಮಾಡತ್ತಾರು, ಇದನ್ ಮಾಡತ್ತಾರು. ಆ ರೀತಿ ಮಳಿ ಒಂದ್ ಸ್ವಲ್ಪ ಕಡಿಮೆ ಗಿಡಿಮೆ ಆತಂದ್ರ ನಮಗ್ ಬಾಳ ತ್ರಾಸ ಆಗ್ತದೆ. ಯಾಕಂದ್ರ ನಮ್ಮ ರಿಸರ್ವಾಯರ್ ಒಂದು ಹಿಡಕಲ್ ಡ್ಯಾಮ್ ಐತಿ ಮತ್ತು ಹಿಡಕಲ್ ಡ್ಯಾಮ್ ಒಂದೇ ರಿಸರ್ವಾಯರ್ ಇರೋದ್ರಿಂದ ಬಾಳ ಹಳೇದು. ನಮ್ಮ ಅಜ್ಜಾರ್ MP ಇದ್ದಾಗ ಹಿಡಕಲ್ ಡ್ಯಾಮ್ ಇಂದ ಬೆಳಗಾವ್ಕ ಪೈಪ್ ಲೈನ್ ಮಾಡಿಸ್ಕೊಂಡು ಬೆಳಗಾವ್ಕ ಅನುಕೂಲ ಆಗ್ಬೇಕಂತ ಹೇಳಿ ಒಂದು ಹಿಡಕಲ್ ಡ್ಯಾಮ್ ನಿರ್ಮಾಣ ಮಾಡಿ ಮತ್ತು ಅಲ್ಲಿಂದ ಇಲ್ಲಿ ಪೈಪ್ ಲೈನ್ ಜಗ್ಗಿಸಿ ಮತ್ತು ಹಿಡಕಲ್ನಿಂದ ಇಲ್ಲಿ ಹಿಂಡಾಲ್ ಅಂತ ಇಂಡಸ್ಟ್ರಿಯಲ್ ಏರಿಯಾನು ಐತಿ. ಆಲ್ಮೋಸ್ಟ್ 40% ನೀರು ಹಿಡ್ಕಲ್ದು ಆ ಹಿಂಡಾಲ್ಗೆ ಹೋಗ್ತೈತಿ. ಯಾಕಂದ್ರೆ ಇಲ್ಲಿ ಇಂಡಸ್ಟ್ರಿ ರೆವಲ್ಯೂಷನ್ ಬೆಳಿಬೇಕಂತ. ಸೊ ಆ ರೀತಿ ಅವಾಗಿನ ಇಂಡಸ್ಟ್ರಿ ರೆವಲ್ಯೂಷನ್ ಆಗಿತ್ತು. ಅವಾಗಿಂದ ಇಲ್ಲಿ ಇಂಡಸ್ಟ್ರಿ ರೆವಲ್ಯೂಷನ್ ಕೂಡ ಜಾಸ್ತಿ ಆಗ್ತಾ ಇಲ್ಲ. ಎಲ್ಲಾ ಕೈಗಾರಿಕೆ ಉದ್ಯಮಗಳನ್ನು ಹುಬ್ಳಿಗೆ ಹೋಗ್ತಾ ಇದಾವೆ. ನಮ್ಮ ಎಲ್ಲಾ ಫ್ಲೈಟ್ಗಳು ತಕೊಂಡು ಹುಬ್ಳಿಗೆ ಹೋಗ್ತಾರ್ರಿ. ಮತ್ತೆ ನಮ್ಮ ಎಲ್ಲಾ ಯೋಜನೆಗಳು ಹುಬ್ಳಿಗೆನೂ ಹೋಗ್ತಾವ. ಇಲ್ಲಿ IIT ಆಗತ್ತಿತ್ತು, ಅದು ಹುಬ್ಳಿಗೆನೂ ಹೋತು. ಸೊ ಆ ರೀತಿ ಏನಾಗತೈತಿ, ಬೆಳಗಾವ್ ಬದಿಗೊಟ್ಟಂಗ ಆಗತೈತಿ.
ಸೊ ಈಗ ಲಾಸ್ಟ್ 15 ಇಯರ್ಸ್ ಇಂದ ಆಲ್ಮೋಸ್ಟ್ ಅಲ್ಲಿ ನೀರ್ ಇಲ್ಲೇ ಇಲ್ಲ. ಸ್ವಲ್ಪ ಬಹಳ ಸುಮಾರು ಮಂದಿ ಬಿಲ್ ಕಟ್ಟಿಲ್ಲ, ಆಮೇಲೆ ಫೇಕ್ ಬಿಲ್ ಆಗ್ಯದಾವ, ಹಿಂಗೆಲ್ಲ ಸುದ್ದಿ ಇತ್ತ. ಅದಾದ್ಮೇಲಿಂದ ಎಲ್ಲಾ ಕನೆಕ್ಷನ್ ತೆಗೆದ್ ಬಿಟ್ಟಾರ, ಎಲ್ಲೂ ಸಪ್ಲೈ ಇಲ್ಲ. ಅದ್ರ ಸಲ ಬಹಳಷ್ಟು ಪ್ರಾಬ್ಲಮ್ ಆಗಿಬಿಟ್ಟದ ಅಲ್ಲೇ. ಆಮೇಲೆ ಅದ ಕನ್ಸರ್ನ್ ನಾವು ಬರೇ ಬರೇ ರೇಸ್ ಮಾಡಿದ್ರು ಗೌರ್ಮೆಂಟ್ ಅದ್ರ ಮೇಲೆ ಏನು ಆಕ್ಷನ್ ತಗೊಂಡಿಲ್ಲ. ಆಮೇಲೆ ಈಗ ರೀಸೆಂಟ್ಲಿ ಇದ್ದಿದ್ದು ಏನ್ ಗುರ್ತಾಗೈತೆ ಅಂದ್ರೆ ಧಾರವಾಡಕ್ಕ ಸಪ್ಲೈ ಮಾಡಾಕ್ತಾರಂತ ಹಿಡಕಲ್ ಡ್ಯಾಮ್ ನಿಂದ. ಹಿಡಕಲ್ ಡ್ಯಾಮ್ ಇಲ್ಲೇ ಸಮೀಪ ಇದ್ರು ನಮ್ ಕಡೆ ಸಪ್ಲೈ ಮಾಡೋದ್ ಬಿಟ್ಟು ಅಲ್ಲಿ ಮಾಡಾಕತ್ತಾರ. ಸೊ ಇದ್ರ ಮೇಲೆ ನಾವು ಏನಾದ್ರೂ ಇದ್ ಮಾಡ್ಬೇಕಂತ ಹೇಳಿ ಪ್ರಿಕಾಷನ್ಸ್ ತಗೋಬೇಕು, ಆಮೇಲೆ ಗೌರ್ಮೆಂಟ್ಗೆ ಎಚ್ಚರಿಕೆ ಕೊಡ್ಬೇಕಂತ ಹೇಳಿ ನಾವು ಭಾಳಷ್ಟು ಟ್ರೈ ಮಾಡಾಕತ್ತೇವಿ. ಆಮೇಲೆ ಈಗ ನಾಳೆ ನಾವು ಬೆಳಗಾವಿ ಸ್ಟಾರ್ಟ್ಅಪ್ ಅಸೋಸಿಯೇಷನ್ ದಿಂದನೂ ನಾವು ಒಂದು ಮೀಟಿಂಗ್ ಇಟ್ಕೊಂಡೇವಿ ಇದ್ರ ಸಲುವಾಗಿ. ಆಮೇಲೆ ಕೆಲವೊಂದು ಇದ್ರ ಮೇಲೆ ಪಾಯಿಂಟ್ ಡಿಸ್ಕಸ್ ಮಾಡಿ ಗೌರ್ಮೆಂಟ್ ಜೊತೆ ಹೆಂಗ್ ವರ್ಕ್ ಮಾಡ್ಬೋದು, ಆಮೇಲೆ ನಮ್ಮ ಸ್ಟಾರ್ಟ್ಅಪ್ಸ್ ಆಗ್ಲಿ, ನಮ್ಮ ಇಂಡಸ್ಟ್ರೀಸ್ ಆಗ್ಲಿ ಹೆಂಗ್ ಬೆಳಿಬೋದು, ಅದ್ರ ಮೇಲೆ ನಾವು ಡಿಸ್ಕಸ್ ಮಾಡೋದು.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಮ್ಮ ಬೆಳಗಾವಿ ಈಗ ಇವಾಗಿನ ಪರಿಸ್ಥಿತಿ ಅಷ್ಟು ಅನುಕೂಲಕರವಾಗಿ ಇಲ್ಲ. ಆಮೇಲೆ ನೆಕ್ಸ್ಟ್ ಅಂದರೆ ಇವಾಗ ಹಿಡಕಲ್ ಡ್ಯಾಮ್ನಿಂದ ಬೇರೆ ಜಿಲ್ಲೆಯಲ್ಲಿ ನೀರು ಸಪ್ಲೈ ಮಾಡೋ ವಿಷಯ ಗಮನಕ್ಕೆ ಬಂದಿದೆ. ಹೀಗಾಗಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲೇ ಎಷ್ಟು ಬೇಕಷ್ಟು ನೀರಿನ ಸೌಲಭ್ಯ ಈಗಾಗಲೇ ಇಲ್ಲ. ಇಲ್ಲಿ ಪೂರ್ತಿ ಎಲ್ಲ ನಮ್ಮ ಕೈಗಾರಿಕಾ ಉದ್ಯಮಗಳಿಗೆ ಆಗಲಿ, ಎಲ್ಲ ನಾಗರಿಕರಾಗಲಿ ಮೊದಲು ಪ್ರಾಧಾನ್ಯ ಕೊಟ್ಟು ಉಳಿದ ಎಲ್ಲ ಬೇರೆ ಜಿಲ್ಲೆಗಳಿಗೆ ನೀವು ಮಾಡಬಹುದು. ಇಲ್ಲಿ ಬಿಟ್ಟು ಬೇರೆ ಜಿಲ್ಲೆಗಳಿಗೆ ಮಾಡ್ತಾರೆ, ಖಂಡಿತವಾಗಿ ನಾವೆಲ್ಲರೂ ಇದನ್ನು ಖಂಡನೆ ಮಾಡೇ ಮಾಡ್ತೀವಿ. ದಯವಿಟ್ಟು ಸರ್ಕಾರ ಇದಕ್ಕೆ ಒತ್ತು ಕೊಟ್ಟು ಬೆಳಗಾವಿ ಜಿಲ್ಲೆಗೆ ಪ್ರಾಧಾನ್ಯ ಕೊಟ್ಟು ಎಲ್ಲ ಜನರಿಗೆ ಹಾಗೂ ಕೈಗಾರಿಕಾ ಹಾಗೂ ಉದ್ಯಮಗಳಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ಕಳಕಳಿ ವಿನಂತಿ. ಅಲ್ಲಿ ಹೇಗೆ ಬೇಕಾಗಿ ಎಲ್ಲರಿಗೂ ಅನುಕೂಲ ಇಲ್ಲ. ಇವತ್ತು 24x7 ಅನ್ನೋದು ಏನಿದೆ ಅದು ಇನ್ನೂವರೆಗೆ ಎಲ್ಲರಿಗೂ ತಲುಪ್ತಾ ಇಲ್ಲ. ಆ ಅನುಕೂಲ ಮಾಡಿಕೊಟ್ರೆ ಎಲ್ಲ ಜನರಿಗೆ, ಕೈಗಾರಿಕಾ ಉದ್ಯಮಗಳಿಗೆ ನೀರಿಲ್ಲದೆ ಯಾವುದೇ ಕೆಲಸ ಆಗಲ್ಲ. ಕೈಗಾರಿಕೆಗೆ ನೀರು ಬೇಕೇ ಬೇಕು. ಸೊ ಅದು ಎಷ್ಟು ಬೇಕಷ್ಟು ಅವರಿಗೆ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ ಅಂದಮೇಲೆ ಫಸ್ಟ್ ಅದನ್ನು ಅನುಕೂಲ ಮಾಡಿಕೊಟ್ಟು ಮುಂದೆ ಬೇರೆ ಜಿಲ್ಲೆಗಳಿಗೆ ನೀವೇನು ಮಾಡೋದಿದೆ ಮಾಡಿ, ಬೇಡ ಅನ್ನೋಲ್ಲ. ಫಸ್ಟ್ ನಮ್ಮ ಜನರಿಗೆ ಪ್ರಾಧಾನ್ಯ ಮಾಡಲೇಬೇಕು, ಆಗಲೇಬೇಕು. ಇದರಲ್ಲಿ ಬೇರೆ ಮಾತು ಇಲ್ಲವೇ ಇಲ್ಲ.
ನಮಸ್ಕಾರ. ಇತ್ತೀಚೆಗೆ ಕೇಳ್ಪಟ್ಟ ಹಾಗೆ ಹಿಡಕಲ್ ಜಲಾಶಯದಿಂದ ಧಾರವಾಡದ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಲ್ಲಿಗೆ ಇಲ್ಲಿಂದ ಪೈಪ್ಲೈನ್ ತಗೊಂಡು ಹೋಗಿ ಅಲ್ಲಿ ನೀರು ಸರಬರಾಜು ಮಾಡ್ತಾ ಇರೋದನ್ನ ನಾವು ಮಾಧ್ಯಮದಲ್ಲಿ ಮತ್ತೆ ತಮ್ಮ ಮುಖಾಂತರ ನಾವು ಕೇಳಿದ್ದೇವೆ. ನಮ್ಮ ಅಭಿಪ್ರಾಯದಲ್ಲಿ ಬೆಳಗಾವಿಯಲ್ಲಿ ಸುಮಾರಷ್ಟು 50 ವರ್ಷಗಳ ಹೆಚ್ಚು ಪಟ್ಟು ಮೇಲ್ಪಟ್ಟು ಇಂಡಸ್ಟ್ರಿಗಳು ಸೇವೆಯಲ್ಲೇ ಇದ್ದಾವೆ. ಬಹಳಷ್ಟು ರೆವಿನ್ಯೂ ಸರ್ಕಾರಕ್ಕೆ ಬೆಳಗಾವಿಯ ಉದ್ಯಮಿಗಳು, ಇಲ್ಲಿಯ ಇಂಡಸ್ಟ್ರೀಸ್ ಉದ್ಯೋಜಕರು ಕರ್ನಾಟಕ ಸರ್ಕಾರಕ್ಕಾಗ್ಲಿ ಕೇಂದ್ರ ಸರ್ಕಾರಕ್ಕಾಗ್ಲಿ ಈ ಒಂದು ರೆವಿನ್ಯೂನ ಕೊಡ್ತಾ ಬರ್ತಾ ಇದ್ದಾರೆ. ಹಾಗೆ ಇಲ್ಲಿ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಎಂಪ್ಲಾಯ್ಮೆಂಟ್ ಕೂಡ ಬೆಳಗಾವಿ ಜಿಲ್ಲೆ ಕೊಡ್ತಾ ಇದೆ. ಆದರೆ ಈ ಜಿಲ್ಲೆಯಲ್ಲಿ ಇರುವಂತ ಇಂಡಸ್ಟ್ರಿಗಳಿಗೆ ಒಂದು ಹನಿ ನೀರು ಕೂಡ ಸರಬರಾಜು ಮಾಡಲಾರದೆ ವಂಚಿತರಾಗಿದ್ದು ನಾವು ಸತತವಾಗಿ ಹೋರಾಟ ಮಾಡ್ತಾ ಇದ್ದೀವಿ, ಸತತವಾಗಿ ವಿನಂತಿ ಮಾಡ್ತಾ ಇದ್ದೀವಿ ಜಿಲ್ಲಾಡಳಿತಕ್ಕೆ ಹಾಗೂ ಎಲ್ಲ ನಮ್ಮ ಮಂತ್ರಿಮಂಡಲಕ್ಕೆ, ನಮಗೆ ನೀರು ಸರಬರಾಜು ಮಾಡಿ ಅಂತಂದು ಕೇಳ್ಕೊಂಡ್ರು ಕೂಡ ನಮಗೆ ಯಾವುದೇ ರೀತಿಯ ಇಲ್ಲಿ ಸ್ಪಂದನ ಕೊಡ್ಲಾರ್ದೆ ಯಾವುದೋ ಒಂದು ಹಳೆಯ ಬಿಲ್ ಮುಂದಕ್ಕೆ ತಗೊಂಡ್ಬಂದು ಅದು ಒಂದು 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 ಡ್ರಾಪ್ ನೀರು ಕೊಡ್ಲಾರ್ದೆ ನಮಗೆ ನೀರು ಕೊಟ್ಟಿದ್ದೀವಿ ಅಂತ ಹೇಳಿ ಅರಿಯರ್ಸ್ ರೇಸ್ ಮಾಡಿ ನಮ್ಮ ಮೇಲೆ ಉದ್ಯಮಿಗಳ ಮೇಲೆ ಅಲಿಗೇಷನ್ ಮಾಡಿ ನೀರು ಸರಬರಾಜನ್ನು ಬಂದ್ ಮಾಡಿ ಈಗಾಗಲೇ 5-6 ವರ್ಷ ಆಗೋಗಿದೆ. ಇನ್ನೂವರೆಗೂ ನಮಗೆ ಒಂದು ಹನಿ ನೀರು ಕೊಡ್ತಾ ಇಲ್ಲ. ನಮಗೆ ನಮ್ಮ ವಿನಂತಿ ಏನು ಅಂದ್ರೆ ಸರ್ಕಾರಕ್ಕೆ ಮೊದಲು ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂತಹ ಉದ್ಯಮಿಗಳಿಗೆ ಎಲ್ಲರಿಗೂ ನೀರು ಸರಬರಾಜು ಮಾಡಬೇಕು. ಅದು ಪ್ರೈವೇಟ್ ಇಂಡಸ್ಟ್ರಿಯಲ್ ಎಸ್ಟೇಟ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಇಂಡಸ್ಟ್ರಿಯಲ್ ಎಸ್ಟೇಟ್ ಆಗಿರ್ಬೋದು. ಮೊದಲು ಬೆಳಗಾವಿಯಲ್ಲಿ ಇರುವಂತಹ ಉದ್ಯಮಿಗಳಿಗೆ ನೀರು ಸರಬರಾಜು ಮಾಡಿ ಆಮೇಲೆ ನೀವು ಯಾವ ಜಿಲ್ಲೆಗೂ ಬೇಕಾದ್ರೂ ಮಾಡಿ. ಯಾಕಂದ್ರೆ ನಮ್ಮ ಅಭಿಪ್ರಾಯದಲ್ಲಿ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಗಳು ಅಭಿವೃದ್ಧಿಗೊಳಿಸಬೇಕು, ಎಲ್ಲಾ ಜಿಲ್ಲೆಗಳಲ್ಲೂ ಕೈಗಾರಿಕೆಗಳು ಬೆಳಿಬೇಕು, ಎಲ್ಲಾ ಕಡೆನೂ ಎಂಪ್ಲಾಯ್ಮೆಂಟ್ ಆಗ್ಬೇಕು. ಆದರೆ ನೀವು ಇರುವಂತಹ ಇಂಡಸ್ಟ್ರಿಗಳಿಗೆ ಇಲ್ಲಿ ನೀರು ಕೊಡಲಾರದೆ ಬೇರೆ ಜಿಲ್ಲೆಗಳಿಗೆ ಮಾಡುವುದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನಮ್ಮ ಪ್ರಶ್ನೆ.
ಈಗಾಗಲೇ ಹುಬ್ಬಳ್ಳಿ ಧಾರವಾಡಕ್ಕೆ ಕುಡಿಯುವ ನೀರಿಗಾಗಿ ನವಿಲುತೀರ್ಥ ಜಲಾಶಯದಿಂದ ನೀರು ಪೂರೈಸಲಾಗುತ್ತಿದೆ. ಇದರಿಂದಾಗಿ ಸವದತ್ತಿ, ರಾಮದುರ್ಗ ತಾಲೂಕಿನ ಜನರು ಕುಡಿಯುವ ನೀರಿನ ಸಮಸ್ಯೆ ಎದುರಿಸುತ್ತಿದ್ದಾರೆ. ಕೃಷಿ ಜಮೀನುಗಳು ನೀರಾವರಿ ಸೌಲಭ್ಯದಿಂದ ವಂಚಿತವಾಗಿವೆ. ಇದೀಗ ಹಿಡಕಲ್ ಜಲಾಶಯದಿಂದ ನೀರು ತೆಗೆದುಕೊಂಡು ಹೋಗಲು ಮುಂದಾಗಿರುವ ನಿರ್ಧಾರವನ್ನು ಕೂಡಲೇ ಕೆಐಎಡಿಬಿಗೆ ಕೈಬಿಡಬೇಕು. ಇಲ್ಲದಿದ್ದರೆ ಕಾಮಗಾರಿ ಸ್ಥಳದಲ್ಲಿಯೇ ಹೋರಾಟ ಆರಂಭಿಸಲಾಗುವುದು ಎಂದು ವಿವಿಧ ಸಂಘಟನೆಗಳು ಎಚ್ಚರಿಕೆ ನೀಡಿವೆ. ಬೆಳಗಾವಿಯ ಸುತ್ತಮುತ್ತಲಿನ ಕಿತ್ತೂರು, ಕಣಗಲ ಕೈಗಾರಿಕೆ ಪ್ರದೇಶಗಳಿಗೆ ನೀರು ನೀಡಲು ಕೆಐಡಿಬಿ ಅಧಿಕಾರಿ ಉದ್ಯಮಬಾಗ್ ಮತ್ತು ಮಚ್ಚೆಯಲ್ಲಿ ನೀರು ಸರಬರಾಜು ಮಾಡುವ ಪೈಪ್ಲೈನ್ ಅಳವಡಿಸಿದ್ರು. ಅದಕ್ಕೆ ಮೀಟರ್ ಅಳವಡಿಸಿ ವಿನಾಕಾರಣ ಹೆಚ್ಚಿನ ಬಿಲ್ ಬರುತ್ತಿರುವುದು ದೊಡ್ಡ ವಿವಾದ ಆಗಿ ಅದು ಸ್ಥಗಿತಗೊಂಡಿದ್ದು, ಈಗ ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಪೈಪ್ಲೈನ್ನ ಅಳವಡಿಕೆ ಉದ್ಯಮಿಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ. Vinod Kolkar, KNN Kannada news, Belagavi.